Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಇವಾಗ ಟೈಮ್ ಬಂದು 9:30. ಹಸ್ಬೆಂಡು ಮತ್ತು ಮಗ ಸ್ಕೂಲ್ಗೆ ಮತ್ತು ಆಫೀಸ್ಗೆ ಹೋಗಿದ್ದಾಯಿತು. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ, ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ವೀಟ್ ಬ್ರೆಡ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಬ್ರೆಡ್ಡು ಫುಲ್ ಹೆಲ್ತಿಯಾಗೆ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಇದ್ರದ್ದು ರೆಸಿಪಿ ಏನು ಶೇರ್ ಮಾಡ್ತಿಲ್ಲ. ಇದೇನಾದರೂ ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದ್ಸಲಿ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ನಾನಿಲ್ಲಿ ಬೆಲ್ಲನ ಯೂಸ್ ಮಾಡ್ತಿದ್ದೀನಿ ಸಕ್ಕರೆ ಬದಲಿಗೆ.
ಯಾವುದೇ ಹೊಸ ರೆಸಿಪಿನ ಮಾಡ್ತೀನಿ ಅಂದರೆ ಒಂದೇ ಸಲಿಗೆ ಕೆಲವೊಂದು ಚೆನ್ನಾಗಿ ಬರಲ್ಲ. ಅದನ್ನು ಟ್ರೈ ಮಾಡಿ ಟ್ರೈ ಮಾಡಿ ಆಮೇಲೇ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಇವತ್ತು ಬ್ರೆಡ್ನ ಟ್ರೈ ಮಾಡ್ತಾಯಿದ್ದೀನಿ. ಬ್ರೆಡ್ಡು ಇವತ್ತು ಯಾವ ರೀತಿ ಬಂದಿತ್ತು ಅಂದರೆ ಓಕೆ ಓಕೆ ಆಗಿ ತುಂಬ ಚೆನ್ನಾಗೂ ಬಂದಿತ್ತು ಅಂತಲೂ ಹೇಳ್ತಿಲ್ಲ. ಏನು ತಪ್ಪು ಮಾಡಿದೆ ಅಂದರೆ ನಾನು ಒನ್ ಅವರ್ ಬಿಡಬೇಕಿತ್ತು, ಅದು ಸೈಜ್ ಡಬಲ್ ಆಗೋಕ್ಕೆ. ನಾನು 1 ಅವರ್ ಬಿಟ್ಟಿರಲಿಲ್ಲ, ಒಂದು 20 ಮಿನಿಟ್ಸ್ ಬಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ರಸ್ಕ್ ರೀತಿಯಲ್ಲಿ ಆಗಿಬಿಟ್ಟಿತ್ತು ಅಷ್ಟೇ. ಅಂದರೆ ತುಂಬ ಸಾಫ್ಟಾಗಿ ಬಂದಿರಲಿಲ್ಲ, ಸ್ವಲ್ಪ ಹಾರ್ಡಾಗಿ, ಅಂದರೆ ರಸ್ಕ್ ಇರುತ್ತಲ್ಲ ಹಾರ್ಡ್, ಆ ರೀತಿ ಬಂದಿತ್ತು. ಬ್ರೆಡ್ ಥರ ತುಂಬ ಸಾಫ್ಟಾಗಿ ಬಂದಿರಲಿಲ್ಲ. ಅದು ಬಿಟ್ಟರೆ ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿತ್ತು, ಬಟ್ ಅದು ಬ್ರೆಡ್ ರೀತಿ ಆಗಿರಲಿಲ್ಲ ಅಷ್ಟೇ.
ಬ್ರೆಡ್ ಯಾವತ್ತೂ ಟ್ರೈ ಮಾಡಿಲ್ಲ, ಇನ್ನು ಕೇಕ್ಸ್ ಟ್ರೈ ಮಾಡಿದ್ದೀನಿ, ನೋಡಬೇಕು ಇದು ಹೇಗೆ ಬರುತ್ತೆ ಅನ್ನೋದು. ಆವಾಗವಾಗ ಕೇಕ್ಸ್ ಮಾಡ್ತಾ ಇರ್ತೀನಿ, ಬ್ರೆಡ್ ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನೋಡ್ಬೇಕು ಹೇಗೆ ಬರುತ್ತೆ ಅಂತ. ಸುಮ್ಮನೆ ಒಂದು ಅಂದಾಜಲ್ಲಿ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇದು ಹೀಗೆ ಬ್ರೇಕ್ ಆಗ್ತಿದೆ, ಇದು ಹೀಗೆ ಬ್ರೇಕ್ ಆಗಬಾರ್ದು. ಫುಲ್ ಒಂಥರ ಹಿಂಗೆ ಎಳಿತಿದ್ರೆ ಎಲಾಸ್ಟಿಕ್ ರಬ್ಬರ್ ಬ್ಯಾಂಡ್ ಹೇಗೆ ಎಕ್ಸ್ಪ್ಯಾಂಡ್ ಆಗುತ್ತೋ ಆ ರೀತಿ ಆಗಬೇಕು. ಇದು ಕಲ್ಸ್ಕೊಳ್ಳೋದೇ ಮೇಯ್ನು. ಇಂಗ್ರೀಡಿಯೆಂಟ್ಸ್ ಏನೋ ಸ್ವಲ್ಪನೇ ಇರುತ್ತೆ, ಬಟ್ ಕಲ್ಸ್ಕೊಳ್ಳೋದೇ ಮೇಯ್ನು. ಈಗ ಬ್ರೆಡ್ಗೆ ಅಂದ್ಬಿಟ್ಟು ಕಲಸಿಟ್ಟಿದ್ದೀನಿ. ಇದು 1 ಅವರ್ ಬಿಡಬೇಕು, ಅದು ಫರ್ಮೆಂಟೇಷನ್ ಆಗೋಕ್ಕೋಸ್ಕರ. ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಬಿಡೋಣ ಅಂತ. ಬೆಂಡೆಕಾಯಿ ಇದೆ, ಹಾಗಾಗಿ ಬೆಂಡೆಕಾಯಿ ಹುಳಿ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ನೋಡಿ, ನಾನು ಇಲ್ಲೇ ಮಿಸ್ಟೇಕ್ ಮಾಡಿದ್ದು. ಇದಕ್ಕೆ ಹಾಕ್ಬಿಟ್ಟು 1 ಅವರ್ ಬಿಡಬೇಕಿತ್ತು ನಾನು ರೆಸ್ಟಿಗೆ ಅಂದ್ಬಿಟ್ಟು ನಾನು ಬಿಟ್ಟಿರಲಿಲ್ಲ. ಅಲ್ಲಿವರೆಗೂ ಕರೆಕ್ಟಾಗಿ ಮಾಡಿದ್ದೆ. ಇದು ಒನ್ ಅವರ್ ಬಿಟ್ಟಿತ್ತು ಅಂದರೆ ಚೆನ್ನಾಗಿರೋದು. ಇಲ್ಲಿ ಬೆಂಡೆಕಾಯಿ ಹುಳಿಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಬೆಂಡೆಕಾಯಿ ಎಲ್ಲ ವಾಶ್ ಮಾಡಿಕೊಂಡು ಒರೆಸ್ಕೊಂಡು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಂಡೆಕಾಯಿ ಸಾಂಬಾರು ಮಾಡಬೇಕು. ಸ್ವಲ್ಪ ಬೆಂಡೆಕಾಯಿನ ಹಾಗೆ ಎತ್ತಿಟ್ಟಿದ್ದೀನಿ ಪಲ್ಯ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ನಮ್ಮ ಮನೇಲಿ ಸಾಂಬಾರಿಗೆ ಹಾಕಿರೋ ಬೆಂಡೆಕಾಯಿನ ಜಾಸ್ತಿ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಹಾಗಾಗಿ ಸ್ವಲ್ಪನೇ ಸಾಂಬಾರು ಮಾಡಿಬಿಟ್ಟು ಇನ್ನು ಸ್ವಲ್ಪ ಪಲ್ಯ ಮಾಡಿಬಿಡೋಣ ಅಂತ, ಡ್ರೈ ಫ್ರೈ ಥರ.
ಹಾಗೆ ಇವಾಗ ಬ್ರೆಡ್ಗೂ ಸಹ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೊಂದು 30 ಮಿನಿಟ್ಸ್ ಅದು ನೆನಿಬೇಕು ಸ್ವಲ್ಪ, ಅಂದರೆ ಫರ್ಮೆಂಟೇಷನ್ ಆಗಬೇಕು, ಉಬ್ಬಬೇಕು. ಅದು ಇತ್ತು ಅಂದರೆ ಇನ್ನು ಏನಿದ್ರು ಬೇಕ್ ಮಾಡೋದಷ್ಟೇ, ಎಲ್ಲ ಪ್ರೊಸೀಜರು ಮುಗೀತು ಬ್ರೆಡ್ದು. ಅಂದರೆ ಸ್ವಲ್ಪ ಸಮಾಧಾನದಿಂದ ಮಾಡಬೇಕು ಅದನ್ನು, ಆವಾಗ ಮಾತ್ರನೇ ಬ್ರೆಡ್ಡು ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಒಂದು 30 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ ಹಿಟ್ಟನ್ನು. ಇವಾಗ ನಾನು ಯಾವ ರೀತಿ ಬೆಂಡೆಕಾಯಿ ಹುಳಿನ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೆಲವರು ಬೇಳೆ ಎಲ್ಲ ಹಾಕಿ ಮಾಡ್ತಾರೆ, ಕೆಲವರು ಹಾಗೆ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ಬೆಂಡೆಕಾಯಿ ಹುಳಿಗೆ ನಾನಿಲ್ಲಿ ಫಸ್ಟು ಮಸಾಲಾನ ರೆಡಿ ಮಾಡ್ಕೊತಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕಾಯಿ, 3 ಸ್ಪೂನಷ್ಟು ಕಾಯಿ, ಒಂದು ಟೊಮೊಟೊ, ದಪ್ಪ ಆಗಿರೋದ್ರಿಂದ ದೊಡ್ಡದಾಗಿರೋದ್ರಿಂದ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ 2 ಹಾಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಗ್ರೈಂಡ್ ಮಾಡ್ಕೊಬರಬೇಕು. ಇವಾಗ ಫಸ್ಟು ಒಂದು ಬಾಣಲಿಗೆ 1 ಸ್ಪೂನ್ ಆಗೋಷ್ಟು ಎಣ್ಣೆ ಮತ್ತು ಕಟ್ ಮಾಡ್ಕೊಂಡಿರೋವಂಥ ಬೆಂಡೆಕಾಯಿ, ಒಂದು ಚಿಟಿಕೆ ಅರಿಶಿನ, ಇಷ್ಟನ್ನು ಹಾಕ್ಕೊಂಡು ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಅರಿಶಿನ ಯಾಕಪ್ಪ ಹಾಕೋದು ಅಂದರೆ ಅದು ಲೋಳೆ ಲೋಳೆ ಥರ ಬಿಟ್ಕೊಳ್ಳುತ್ತಲ್ಲ ಬೆಂಡೆಕಾಯಿ, ಆ ರೀತಿ ಬಿಟ್ಕೊಳ್ಳಲ್ಲ. ಅರಿಶಿನ ಹಾಕೋದ್ರಿಂದ ನೀಟಾಗಿ ಫ್ರೈ ಆಗುತ್ತೆ, ಹುರ್ಕೋಬೋದು ನೀಟಾಗಿ. ಹಾಗಾಗಿ ಅರಿಶಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಂಬಾರೆಲ್ಲ ಲೋಳೆ ಲೋಳೆ ಥರ ಆಗ್ಬಿಡುತ್ತೆ. ಹಾಗಾಗಿ ಅರಿಶಿನ ಹಾಕ್ಕೊಂಡು ಹುರ್ಕೊಳ್ಳಿ, ಯಾವುದೇ ರೀತಿಯಾದಂಥ ಲೋಳೆ ಥರ ಬಿಟ್ಕೊಳ್ಳಲ್ಲ. ಇವಾಗ ಬೆಂಡೆಕಾಯಿನ ನಾನು ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಅದನ್ನು ಬೆಂಡೆಕಾಯಿನ ತೆಗೆದು ಸೈಡ್ಗೆ ಇಟ್ಬಿಟ್ಟು ಇವಾಗ ಅದೇ ಬಾಣಲಿಲಿ ನಾನು 2 ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಕರಿಬೇವು ಇರಲಿಲ್ಲ, ಹಾಗಾಗಿ ಕರಿಬೇವು ಹಾಕ್ಕೊಂಡಿಲ್ಲ, ನೀವು ಕರಿಬೇವು ಹಾಕ್ಕೊಳ್ಳಿ. ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ ಹಾಕ್ಕೊಂಡು 1 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಮಸಾಲಾನ ಹುರ್ಕೊಂಡಿದ್ದಾದಮೇಲೆ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್, ಅಂದರೆ ಮನೇಲಿ ಸಾಂಬಾರು ಪೌಡರ್ ಮಾಡಿರ್ತಾರಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು 1 ನಿಮಿಷ ಚೆನ್ನಾಗಿ ಹುರ್ಕೊತೀನಿ ಲೋ ಫ್ಲೇಮಲ್ಲಿ. 1 ನಿಮಿಷ ಚೆನ್ನಾಗಿ ಹುರ್ಕೊಂಡಾದಮೇಲೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕ್ಕೋಬೇಕು. ಮಿಕ್ಸಿ ಜಾರಲ್ಲೇ ಸ್ವಲ್ಪ ನೀರು ಮಸಾಲೆ ಇದ್ದಿದ್ದರಿಂದ ಅದಕ್ಕೇ ನೀರು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀರು ಇದು ಸ್ವಲ್ಪ ಬೆಂಡೆಕಾಯಿ ಹುಳಿನ ನೀವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಮಾಡ್ಕೋಬೇಕಾದ್ರೆ ಆಮೇಲೆ ಅದು ಗಟ್ಟಿ ಆಗಿಬಿಡುತ್ತೆ ಬೆಂಡೆಕಾಯಿ ಹಾಕಿದ ಮೇಲೆ. ಹಂಗನ್ಬಿಟ್ಟು ತೀರಾ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಒಂದು ಲೆವೆಲ್ಗೆ ತೆಳ್ಳಗೆ ಮಾಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬೆಂದ ಮೇಲೆ ಕರೆಕ್ಟಾಗಿ ಆಗುತ್ತೆ. ಇವಾಗ ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ನನಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿ ನಾನು ಇಲ್ಲಿ ಚಿಲ್ಲಿ ಪೌಡರನ್ನು ಹಾಕ್ಕೊತಿದ್ದೀನಿ, ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ಇವಾಗಲೇ ಚೆನ್ನಾಗಿ ಮಸಾಲ ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಚೆನ್ನಾಗಿ ಕುದಿಬೇಕು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಬೇಕು. ಇವಾಗ ಚೆನ್ನಾಗಿ ಕುದೀತಿದೆ ಅನ್ನೋ ಟೈಮಲ್ಲಿ ಹುಣಸೆ ಹಣ್ಣಿನ ರಸ ಹಾಕ್ಕೊತಿದ್ದೀನಿ. ಬೆಂಡೆಕಾಯಿ ಹುಳಿ ಅಂದರೆ ಮೇಯ್ನ್ ಹುಳಿನೇ ಇರಬೇಕು, ಹಾಗಾಗಿ ಹುಣಸೆ ಹಣ್ಣಿನ ರಸನ ಇವಾಗ ಹಾಕ್ಕೊತಿದ್ದೀನಿ. ಹುಣಸೆ ಹಣ್ಣಿನ ರಸನ ಹಾಕೊಂಬಿಟ್ಟು ಮಿಕ್ಸ್ ಮಾಡಿಬಿಟ್ಟು 1 ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಜಾಸ್ತಿ ಹೊತ್ತು ಕುದಿಸ್ಬೇಡಿ, 1 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ.
ಇವಾಗ ಚೆನ್ನಾಗಿ ಕುದೀತಿದೆ ನೋಡಿ. ಈ ಟೈಮಲ್ಲಿ ನಾನು ಬೆಂಡೆಕಾಯಿನ ಏನು ಹುರಿದಿಟ್ಕೊಂಡಿದ್ನೋ ಆ ಬೆಂಡೆಕಾಯಿನ ಹಾಕ್ಕೊತೀನಿ. ಹಾಕೊಂಬಿಟ್ಟು ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ ಬೆಂಡೆಕಾಯಿನ, ಯಾಕಂದರೆ ನೀವು ಮೊದಲೇ ಚೆನ್ನಾಗಿ ಹುರ್ಕೊಂಡಿರ್ತೀರಲ್ವ, ಒಂದು 5 ನಿಮಿಷ ಹುರ್ಕೋಬೇಕಾದ್ರೇ ಚೆನ್ನಾಗಿ ಹುರ್ಕೊಂಬಿಡಿ. ಬೆಂಡೆಕಾಯಿನ ಹಾಕಿ ಒಂದು 3 ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ ಸಾಂಬಾರು ಎಷ್ಟು ಗಟ್ಟಿ ಆಯಿತು, ನಾನು ಎಷ್ಟು ತೆಳ್ಳು ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಸಾಂಬಾರು ಗಟ್ಟಿ ಆಯಿತು. ಇದು ಚಪಾತಿಗೂ ಸಹ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿಯಾಗುತ್ತೆ.
ಮತ್ತು ನಾನು ವಿಡಿಯೋನ. bendekayihuli ರೆಡಿಯಾಗಿದೆ. ಇವಾಗ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಇದನ್ನು 1-2 ಅವರ್ಸ್ ಬಿಟ್ಟು ತಿಂದರೆ ಸಕ್ಕತ್ತಾಗಿರುತ್ತೆ ಟೇಸ್ಟು. bendekayihuli ಮತ್ತು ಮೀನು ಸಾಂಬಾರು ಮತ್ತು ಚಿಕನ್ ಸಾಂಬಾರೆಲ್ಲ 1-2 ಅವರ್ಸ್ ಬಿಟ್ಟು ತಿನ್ನಬೇಕು. ಬಿಸಿ ಬಿಸಿ ತಿಂದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡೋಲ್ಲ. ಇದು 1-2 ಅವರ್ಸ್ ಆಗಬೇಕು, ಅದಕ್ಕೆ ಇವಾಗಲೇ ಮಾಡಿಟ್ಟಿದ್ದೀನಿ. ಈ ಕಡೆ ಬ್ರೆಡ್ಗೂ ಸಹ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಓವನ್ನ ಪ್ರೀ ಹೀಟ್ಗೆ ಇಟ್ಟಿದ್ದೀನಿ. ಒಂದು 10 ಮಿನಿಟ್ಸು ಪ್ರೀ ಹೀಟ್ ಆಗಬೇಕದು. ಪ್ರೀ ಹೀಟ್ ಆದಮೇಲೆ ಇದನ್ನು ಬೇಕ್ ಮಾಡಿಬಿಟ್ಟು ತೋರಿಸ್ತೀನಿ, ಸಕ್ಸಸ್ ಆಗುತ್ತಾ ಫೇಲ್ ಆಗುತ್ತಾ ಅಂತ ನೋಡಬೇಕು. Hope for the best. ಇನ್ನು ಪಾತ್ರೆಗಳು ತೊಳೆದಿಲ್ಲ, ಪಾತ್ರೆ ತೊಳಿಬೇಕು. ಇವಾಗ ಬ್ರೇಕ್ಫಾಸ್ಟ್ ಮಾಡಿದ್ದು ಮತ್ತು ಇವಾಗ ಸಾಂಬಾರು ಮಾಡಿದ್ನಲ್ಲ, ಸಾಂಬಾರ್ದು ಸ್ವಲ್ಪ ಪಾತ್ರೆಗಳು ಬಿದ್ದಿದ್ದಾವೆ, ಪಾತ್ರೆ ತೊಳಿಬೇಕು. ಹಾಗೆ ಮನೆ ಕೆಲಸ ಎಲ್ಲ ಇನ್ನೂ ಬ್ಯಾಲೆನ್ಸ್ ಇದ್ದಾವೆ, ಬ್ಯಾಲೆನ್ಸ್ ಇರೋ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಫಸ್ಟು ಕೇಕ್ ಇದು ಸಾರಿ ಬ್ರೆಡ್ನ ಬೇಕ್ ಮಾಡೋಕೆ ಇಟ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸನ ಶುರು ಮಾಡ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇದನ್ನು ನಾನು ಒಂದು 35 ಮಿನಿಟ್ಸಿಂದ 40 ಮಿನಿಟ್ಸ್ವರೆಗೂ ಬೇಕ್ ಮಾಡಿದ್ದೀನಿ. ಯಾವ ರೀತಿ ಅಂದರೆ ಮೇಲ್ಗಡೆ ಕಲರ್ ಚೇಂಜ್ ಆಗಬೇಕು, ಅದು ಬ್ರೆಡ್ ಕಲರ್ಗೆ ಟರ್ನ್ ಆಗಬೇಕು, ಅಲ್ಲಿವರೆಗೂ ಬೇಕ್ ಮಾಡ್ಕೋಬೇಕು. ಇವಾಗ ನೋಡಿ ಬೇಕ್ ಮಾಡ್ಕೊಂಡಿದ್ದೀನಿ. ಸಂಜೆಯಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಇದು ರಸ್ಕ್ ಥರ ಆಗಿಬಿಟ್ಟಿತ್ತು, ಅಂದರೆ ಬ್ರೆಡ್ ರೀತಿಲಿ ಇರಲಿಲ್ಲ ಅದು. ಇನ್ನೊಂದು ಸ್ವಲ್ಪ ಉಬ್ಬಕ್ಕೆ ರೆಸ್ಟ್ ಟೈಮಿಂಗ್ ಬಿಟ್ಟಿತ್ತು ಅಂದರೆ ಸಖತ್ತಾಗಿರೋದು. ಟೇಸ್ಟ್ ನೋಡೋಕ್ಕೆ ಅಂದ್ಬಿಟ್ಟು ನಾನು ಇಲ್ಲಿ ಕಾಫಿನ ಮಾಡ್ಕೊತೀನಿ. ಯೂಶ್ವಲಿ ನಾನು ಕಾಫಿ ಕುಡಿಯಲ್ಲ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಹೊರ್ಗಡೆ ಹೋಗಿದ್ವಿ. ನನ್ನ ಹಸ್ಬೆಂಡು ಕುಕ್ಕರ್ ಲಿಡ್ಡು ಹಾಳಾಗಿಬಿಟ್ಟಿತ್ತು, ಅದನ್ನು ಆಫೀಸಿಂದ ಬರ್ತಾನೆ ತೊಗೊಂಬಂದಿದ್ರು, ಅದು ಆಗಲಿಲ್ಲ. ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೊಂಬರೋಕ್ಕೆ ಅಂದ್ಬಿಟ್ಟು ನಾನು ಸಹ ಬಂದಿದ್ದೀನಿ. ಯಾಕಂದರೆ ಅವ್ರಿಗೆ ಹೇಳೋದ್ಕಿಂತ ನಾವೇ ಹೋಗಿ ತೊಗೊಂಬರೋದು ಬೆಸ್ಟ್ ಅಲ್ವಾ. ಹಾಗಾಗಿ ಹಾಗೆ ಒಂದು ದೋಸೆ ತವನೂ ಸಹ ಬೇಕಿತ್ತು. ಯಾಕೋ ತವ ಹಾಳಾಗ್ಬಿಟ್ಟಿತ್ತು, ದೋಸೆ ಎಲ್ಲ ನೀಟಾಗಿ ಎದ್ದೊಳ್ತಿರಲಿಲ್ಲ, ಅದಕ್ಕೆ ಅಂದ್ಬಿಟ್ಟು ಇವಾಗ ಒಂದು ದೋಸೆ ತವನೂ ಸಹ ತೊಗೊಂಡೆ. ಲಿಡ್ ಚೇಂಜ್ ಮಾಡ್ಕೊಂಬರೋಣ ಅಂತ ಹೋಗ್ಬಿಟ್ಟು ದೋಸೆ ತವನೂ ಸಹ ತೊಗೊಂಬಂದ್ವಿ. ಇದು 900 ಏನೋ ಹೇಳಿದ್ರು, ನಾನು 550 ಕೊಟ್ಬಿಟ್ಟು ತೊಗೊಂಬಂದ್ವಿ. ಆಮೇಲೆ ಅಲ್ಲೇ ನನ್ನ ಹಸ್ಬೆಂಡು ಸ್ಲಿಪ್ಪರ್ ತೊಗೋಬೇಕು ಅಂತ ಹೇಳ್ತಿದ್ರು, ಅದಕ್ಕೆ ತೊಗೊಳಕ್ಕೆ ಅಂದ್ಬಿಟ್ಟು ನೋಡ್ತಿದ್ದಾರೆ ಇವಾಗ.
ಹಾಗೆ.
ಯೂಶ್ವಲಿ ಅವ್ರ ಆಫೀಸ್ಗೆಲ್ಲ ಶೂಸ್ ಯೂಸ್ ಮಾಡೋದು, ಇಲ್ಲಿ ಮನೆ ಹತ್ರ ಹಾಕೊಳ್ಳೋಕ್ಕೆ ಡೈಲಿ ವೇರ್ಗೆ ಅಂದ್ಬಿಟ್ಟು ಇಲ್ಲಿ ಸ್ಲಿಪ್ಪರ್ನ ನೋಡ್ತಿದ್ದಾರೆ. ಅವ್ರ ಸೈಜ್ ಸಿಗ್ತಿರಲಿಲ್ಲ, ಅದಕ್ಕೆ ತುಂಬ ಹುಡುಕಿ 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 ತೊಗೊಂಡ್ರು. ಅದು ಸ್ಲಿಪ್ಪರೆಲ್ಲ ತೊಗೊಂಡು ಮನೆ ಸೈಡ್ ಬರಬೇಕಂದ್ರೆ ನಮ್ಮ ಏರಿಯಾದಲ್ಲಿ jatre ನಡೀತಿತ್ತು. ಅಂದರೆ ನಮ್ಮ ಏರಿಯಾದಲ್ಲಿ 108 ದೇವ್ರನ್ನ ಕರೆಸ್ಬಿಟ್ಟು ಜಾತ್ರೆ ಥರ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಜಾತ್ರೆನ ಮಾಡಿದರು, ಸಖತ್ತಾಗಿತ್ತು. ಇದು ಸ್ಟಾರ್ಟಿಂಗಲ್ಲೇ ಪೊಟ್ಯಾಟೊ ಟ್ವಿಸ್ಟರ್ ಇದ್ದಿದ್ದರಿಂದ ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂದ ನನ್ನ ಮಗ, ಹಾಗಾಗಿ ತೊಗೊಟ್ವಿ.
ಆಮೇಲೆ ಪೊಟ್ಯಾಟೊ ಟ್ವಿಸ್ಟರ್ನ ತಿಂದ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಂದ್ರೆ ನೋಡಿದ್ವಿ, ಅಲ್ಲಿ ಫುಲ್ಲು ಬಟ್ಟೆ, ಟಾಯ್ಸು ಮತ್ತು ಕಾಟನ್ ಬ್ಯಾಗ್ಸು ಮತ್ತು ನ್ಯಾಪ್ಕಿನ್ಸು, ಆ್ಯಂಕಲ್ ಪೀಸಸ್ಸು ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಮಕ್ಕಳನ್ನೆಲ್ಲ ಈ ರೀತಿಯಲ್ಲಿ ನಾವು ಚಿಕ್ಕವ್ರು ಇರಬೇಕಂದ್ರೆ ನಮ್ಮನ್ನೆಲ್ಲ ಊರಿಗೆ ಕರ್ಕೊಂಡು ಹೋಗ್ತಿದ್ರು ಜಾತ್ರೆಗೆ. ಇವಾಗ ಆ ರೀತಿ ಇಲ್ಲ. ಆವಾಗೆಲ್ಲ ಜಾತ್ರೆ ನೋಡಬೇಕಂದ್ರೆ ನಾವು ಊರಿಗೆ ಹೋಗಬೇಕಿತ್ತು. ಇವಾಗ ಆ ರೀತಿ ಏನಿಲ್ಲ. ಇವಾಗ ಎಲ್ಲಿ ನೋಡಿದ್ರು ಜಾತ್ರೆ, ಚಿಕ್ಕದಾಗಾದರೂ ಸರಿ ಜಾತ್ರೆನ ಇಟ್ಟಿರ್ತಾರೆ. ಟಾಯ್ಸ್ ಅಂತೂ ಮಕ್ಳನ್ನ ಕರ್ಕೊಂಡೋಯ್ತು ಅಂದರೆ ಅದು ಇದು ಇದು ಅದು ಅಂತ ನೋಡಿದ್ದೆಲ್ಲ ಯಾಕಡೆ ಕಣ್ಣು ಹಾಯಿಸಿದ್ರು ಜಾತ್ರೆ ಇರುತ್ತೆ, ಅವರಿಗೆ ಬೇಕಾಗಿರೋದೇ ಇರುತ್ತೆ. ಅದು ಬೇಕು ಇದು ಬೇಕು ಅಂತ ಹೇಳ್ತಿರ್ತಾರೆ. ನೋಡಿ ಬಲೂನ್ಸು, ನನ್ನ ಮಗ ಅಂತೂ ಅದು ಬೇಕು ಇದು ಬೇಕು ಅಂತ ಕೇಳ್ತಿದ್ದ. ಫೈನಲಿ ಒಂದು ಮಾತ್ರ ತೊಗೊಡ್ತೀವಿ ಅಂದಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಪಿಂಗಾಣೀಸು ಎಲ್ಲ ಥರದ್ದು ಇಟ್ಟಿದ್ರು, ಇಂಥದ್ದಿಲ್ಲ ಅಂತ ಹೇಳಂಗೆ ಇರಲಿಲ್ಲ. ಮತ್ತು ಸ್ವೀಟ್ ಕಾರ್ನ್ಸು ಮತ್ತು ಪೊಟ್ಯಾಟೊ ಟ್ವಿಸ್ಟರ್ಸು, ಪಾನಿಪುರಿ ಎಲ್ಲ ರೀತಿಯಲ್ಲೂ ಇಟ್ಟಿದ್ದರು. ತಿನ್ನೋದು ಸಹ ಇಟ್ಟಿದ್ರು. ಅಂದರೆ ಸ್ನ್ಯಾಕ್ಸ್ ಐಟಮ್ಸ್ ಮಾತ್ರ, ಬೇರೆ ಏನೂ ಇಟ್ಟಿರಲಿಲ್ಲ. ಸ್ನ್ಯಾಕ್ಸ್ ಐಟಮ್ಸು ಮತ್ತು ಈ ಕಡಲೆಪುರಿ ಎಲ್ಲ ಇಟ್ಟಿದ್ದರು. ಆಮೇಲೆ ಇಲ್ಲಿ ಬಂದುಬಿಟ್ಟು ನನ್ನ ಮಗನಿಗೆ ಒಂದು ಟಾಯ್ಸ್ ತೊಗೊಟ್ವಿ, ಪಾಪ ಆವಾಗಲಿಂದ ಕೇಳ್ತಿದ್ನಲ್ಲ ಅಂತ.
ಬಂದ್ವಿ ಮನೆಗೆ. ಅಂದರೆ ಕುಕ್ಕರ್ದು ಲಿಡ್ ಮುರಿದೋಗ್ಬಿಟ್ಟಿತ್ತು, ಹಾಗಾಗಿ ಲಿಡ್ ತೊಗೊಂಬರೋಣ ಅಂತ ಹೋಗಿದ್ದೆ. ಇದು ಲಿಡ್ ತೊಗೊಂಬರೋಣ, ಹಸ್ಬೆಂಡ್ ತೊಗೊಂಬಂದಿದ್ರು, ಬೇರೆ ತೊಗೊಂಬಂದ್ಬಿಟ್ಟಿದ್ರು. ಅದಕ್ಕೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ನಾನು ಹೋಗಿದ್ದೆ. ಇದನ್ನ ಎಕ್ಸ್ಚೇಂಜ್ ಮಾಡೋಕ್ಕೋಗಿ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ತವ ಅಂದರೆ ದೋಸೆ ತವ ತುಂಬ ಹಳೇದಾಗ್ಬಿಟ್ಟಿತ್ತು, ದೋಸೆ ನೀಟಾಗಿ ಎದ್ದೊಳ್ತಾನೆ ಇರಲಿಲ್ಲ. ಹಾಗಾಗಿ ಒಂದು ದೋಸೆ ತವಾನ ತೊಗೊಂಬಂದೆ. ಹಾಗೆ ಇದೊಂದು ಸ್ಟ್ಯಾಂಡ್ ಬೇಕಿತ್ತು ನನಗೆ, ಕೇಕ್ ಎಲ್ಲ ಬೇಕ್ ಮಾಡೋಕ್ಕೋಸ್ಕರ ಇದೊಂದು ಸ್ಟ್ಯಾಂಡ್ ಬೇಕಿತ್ತು, ಎಲ್ಲ ಹಾಕ್ಬಿಟ್ಟಿದ್ದೆ. ಹಾಗಾಗಿ ಇದೊಂದು ತೊಗೊಂಬಂದೆ. ಹಾಗೆ ಇದೊಂದು ಕಪ್ಪು, ಇದು ಜಾತ್ರೆ ಹಾಗೆ ಬರ್ತಿದ್ವಾಗ ಇದು ದೋಸೆ ತವ ಮತ್ತು ಕುಕ್ಕರ್ ಲಿಡ್ನ ಎಕ್ಸ್ಚೇಂಜ್ ಮಾಡ್ಕೊಂಬರ್ತಿದ್ವಿ. ಹಾಗೆ ಅಲ್ಲಿ ಕಣ್ಣಿಗೆ ಜಾತ್ರೆ ನಡೀತಿರೋದು ಕಾಣಿಸ್ತಾ, ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಇದೊಂದು ಕಪ್ಪು ಚಿಕ್ಕದು ಕಾಫಿ ಕಪ್ಪು ತೊಗೊಂಬಂದ್ವಿ. ಇದು 20 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಅಷ್ಟೇ.
ಅಮ್ಮ, ಇವಾಗ ನಾನು ವಿಡಿಯೋ ಮಾಡ್ತೀನಿ.
ಆಮೇಲೆ ಇದು ಹಸ್ಬೆಂಡ್ಗೆ ಅಂದ್ಬಿಟ್ಟು ಇದೊಂದು ಮೂರು ಮನೆ ಹತ್ರ ಹಾಕೊಳಕ್ಕೆ ಅಂದ್ಬಿಟ್ಟು ಶಾರ್ಟ್ಸ್ ತೊಗೊಂಬಂದ್ವಿ. ಮೂರು ತೊಗೊಂಬಂದ್ವಿ ಮನೆ ಹತ್ರ ಹಾಕೊಳ್ಳೋಕ್ಕೆ. ಕ್ವಾಲಿಟಿ ಚೆನ್ನಾಗಿತ್ತು, ಹಾಗಾಗಿ ಮೂರು ಇಟ್ಟು ತೊಗೊಂಬಂದ್ವಿ. ಹಾಗೆ ಇನ್ನು ಜಾತ್ರೆಗೆ ಹೋಗಿ ಮಕ್ಕಳನ್ನ ಹಾಗೆ ಕರ್ಕೊಬರೋದಂತೂ ದೊಡ್ಡ ಭ್ರಮೆ ಅದು.
ಅವನಿಗೆ ಅಂದ್ಬಿಟ್ಟು ಇದು ಲಾರಿ, ಇದು 100 ರುಪೀಸ್ ಅಷ್ಟೇ. ಹಾಗಾಗಿ ಅವ್ನಿಗೆ ಎಲ್ಲಿಗೆ ಹೋದರೂ, ಯಾವುದೇ ಜಾತ್ರೆ ಅಥವಾ ಶಾಪ್ಗೆ ಹೋದ್ರೂ ಅವ್ನು ಕೇಳೋದು JCB, tractor ಮತ್ತು ಲಾರಿ ಈ ಥರದ್ದೇ ಕೇಳೋದು ಅವನು. ಬೇರೆ ಟಾಯ್ಸ್ ಎಲ್ಲ ಕೇಳಲ್ಲ, ಅವ್ನು ಕೇಳೋದೇ ಈ ಥರದ್ದು. ಇದನ್ನೊಂದು ಕೊಡಿಸಿದ್ವಿ. ಅವ್ನು ಮಕ್ಕಳು ಕೇಳಿದ್ದೆಲ್ಲ ಕೊಡಿಸ್ಬಾರ್ದು, ಹಾಗಾಗಿ ಇದು ಒಂದೇ ಒಂದು ಮಾತ್ರ ತಗೋ ಅಂತ ಹೇಳಿದ್ಕೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಇದನ್ನು ತೊಗೊಂಡ. ಇನ್ನು ನಾವಂತೂ ಎಲ್ಲೇ ಹೋದ್ರೂ, ಯಾವುದೇ ಜಾತ್ರೆಗೆ ಹೋದ್ರು ಅಥವಾ ಊರಿಗೆ ಹೋಯ್ತು ಅಂದರೆ ಕಡಲೆಪುರಿ ತೊಗೊಂಬರೋದೊಂದು ಮಿಸ್ ಮಾಡಲ್ಲ. ಹಾಗೆ ಕಡಲೆಪುರಿ ಮತ್ತು ಮಿಕ್ಸರು ಸಹ ತೊಗೊಂಬಂದ್ವಿ. ಈಗ ಆಲ್ರೆಡಿ ಟೈಮ್ ಬಂದು 9:40. ನಾವು ಮನೆ ಬಿಟ್ಟು ಹೊರಟಿದ್ದು 8 ಗಂಟೆ, 7:30, 7:45 ಆಗಿತ್ತೇನೋ. ಇವಾಗ ಮನೆಗೆ ಬರೋ ಅಷ್ಟರಲ್ಲಿ 9:45. ಇನ್ನೂ ಅಡುಗೆನೂ ಸಹ ಮಾಡಿಲ್ಲ. ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಪಟ ಪಟ ಅಂತ ಫಸ್ಟು ರೈಸ್ಗೆ ಇಟ್ಬಿಡ್ತೀನಿ.
ಅಮ್ಮ, ಇಷ್ಟ ಆಯ್ತೀನಿ.
ಒಂದು ನಿಮಿಷ ಇರಿಮ್ಮ. ಪಟ ಪಟ ಅಂತ ಇವಾಗ ರೈಸ್ಗೆ ಇಡಬೇಕು. ಸಾಂಬಾರು ಹೆಂಗಿದ್ರು ಮಧ್ಯಾಹ್ನ ಮಾಡಿದ್ದೇ ಇದೆ, ಇವಾಗೇನು ಮುದ್ದೆ ಮಾಡೋಕ್ಕೋಗಲ್ಲ, ಸುಮ್ಮನೆ ಲೈಟಾಗಿ ಸ್ವಲ್ಪ ರೈಸ್ಗೆ ಇಟ್ಬಿಡ್ತೀನಿ ಅಷ್ಟೇ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಬಂದಿದ ತಕ್ಷಣವೇ ಫಸ್ಟು ರೈಸ್ಗೆ ಇಟ್ಬಿಟ್ಟೆ. ರೈಸ್ ಆಯಿತು ಅಂದರೆ ಹೆಂಗಿದ್ರು ಮಧ್ಯಾಹ್ನನೇ ಸಾಂಬಾರು ಮಾಡಿದ್ನಲ್ಲ ಅದೇ ಆಗುತ್ತೆ ಅಂದ್ಬಿಟ್ಟು ಫಸ್ಟು ರೈಸ್ಗೆ ಇಟ್ಬಿಟ್ಟು ಈ ಸೈಡು ಸಾಂಬಾರು ಸಹ ಬಿಸಿ ಹಾಕಕ್ಕೆ ಇಟ್ಟಿದ್ದೀನಿ. ಬೇಗ ಬೇಗ ಹೊಟ್ಟೆ ತುಂಬಾ ಹಶ್ವಾಗಿತ್ತು. ಅದರ ಅಲ್ದಲ್ಲೇ ಅಲ್ಲಿ ಬೇರೆ ಒಡ್ಡಾಡ್ಕೊಂಬಂದ್ವಲ್ಲ, ಹಾಗಾಗಿ ಹೊಟ್ಟೆ ತುಂಬಾ ಹಶ್ವಾಗಿತ್ತು. ಇವತ್ತಿನ ನೈಟ್ ಡಿನ್ನರ್ ಬಂದ್ಬಿಟ್ಟು ಅನ್ನ ಮತ್ತು ಬೆಂಡೆಕಾಯಿ ಹುಳಿ. ಸಖತ್ತಾಗಿತ್ತು ಸಾಂಬಾರ್ದು ಮಾತ್ರ ಟೇಸ್ಟು.
ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಅನ್ನ ಮತ್ತು ಬೆಂಡೆಕಾಯಿ ಹುಳಿ ಮಾಡಿದ್ನಲ್ಲ ಅದೇ ತಿಂದ್ವಿ. ಹೋಗಿದ್ದೆ ಒಂದಕ್ಕೆ, ತೊಗೊಂಬಂದಿದ್ದೆ ಇನ್ನೇನೋ ಆಗೋಗೋಯ್ತು. ಹಾಗೆ ಬರ್ತಾ ಕಾಣಿಸಿದ್ರಿಂದ ಹಾಗೆಲ್ಲ ಹೋಗಿ ಬರ್ತಾಯಿತ್ತು. ಸುಮ್ಮನೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅನ್ನೋ ಇದ್ರಲ್ಲಿ ಹೋಗಿದ್ದು. ನೋಡಿದ್ರೆ ಹಾಗೆ ಹಸ್ಬೆಂಡ್ ಸ್ಲಿಪ್ಪರ್ ತೊಗೊಬೇಕು ಅಂದರು. ಸ್ಲಿಪ್ಪರ್ ತೊಗೊಂಡು ಬರ್ತಾ ನಮ್ಮ ಏರಿಯಾದಲ್ಲೇ ಆಗಿರೋದು, ಬಟ್ ನಮ್ಗೆ ಗೊತ್ತೇ ಇಲ್ಲ ಅದು ಜಾತ್ರೆ ನಡೀತಿದೆ ಅಂತ. ಟೋಟಲ್ 108 ದೇವ್ರನ್ನ ಕರೆಸ್ಬಿಟ್ಟು ಜಾತ್ರೆ ಥರ ಮಾಡಿದ್ದಾರೆ. ಇವತ್ತು ಆರ್ಕೆಸ್ಟ್ರಾ ಇತ್ತು. ಆರ್ಕೆಸ್ಟ್ರಾ ಏನು ನಾವೇನು ನೋಡಲಿಲ್ಲ, ಸುಮ್ಮನೆ ಹಾಗೆ ಜಾತ್ರೆ ಒಂದು ವಿಸಿಟ್ ವಾಕ್ ಹಂಗೆ ಹೋಗ್ಬಿಟ್ಟು ತಗೊಂಡು ಹಾಗೆ ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.